ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಯುಗಾದಿ ವರ್ಷ ಬರ್ತಾ ಇದೆ. నేను ಏಪ್ರಿಲ್ ಒಂಬತ್ತನೇ ತಾರೀಕು ನಮಗೆ ಯುಗಾದಿ ಹಬ್ಬ ಬರುತ್ತೆ. ಏಪ್ರಿಲ್ ಒಂಬತ್ತರಿಂದ ಏಪ್ರಿಲ್ ನೆಕ್ಸ್ಟ್ ವರ್ಷ ಏಪ್ರಿಲ್ ಇಪ್ಪತ್ತೈದರವರೆಗೂ ಅದು ಒಂದು ಯುಗಾದಿ ವರ್ಷ ಅಂತ ಲೆಕ್ಕ ಬರುತ್ತೆ. ನಮಗೆ ಹೊಸ ವರ್ಷ ಅದು. ಏಪ್ರಿಲ್ ಒಂಬತ್ತು ಯುಗಾದಿ ಹಬ್ಬನೇ ನಮಗೆ ಯುಗಾದಿ ಅಂದರೆ ಪ್ರಾರಂಭ, ನಮಗೆ ವರ್ಷ ಪ್ರಾರಂಭ ಆಗ್ತಕ್ಕಂಥ ವರ್ಷನೇ ಯುಗಾದಿ. ಸೊ ಹೊಸ ವರ್ಷ. ಈ ಹೊಸ ವರ್ಷಕ್ಕೆ ಗ್ರಹಗಳ ಸ್ಥಿತಿಯಿಂದ ವರ್ಷ ಭವಿಷ್ಯ ನಾವು ತಿಳ್ಕೊಬೋದು. ಯಾವ ರೀತಿ ಒಂದು ಯುಗಾದಿ ನಮಗೆ ನಿಜವಾದ ಫಲ ಕೊಡ್ತಕ್ಕಂಥದ್ದೇ ಯುಗಾದಿ ವರ್ಷದಿಂದ ನಮಗೆ. ಯಾಕೆಂದರೆ ಇಲ್ಲಿ ಒಂದು ಗ್ರಹ ಚೇಂಜ್ ಆಗ್ತದೆ ನಮಗೆ. ಸೊ ಹಂಗಾಗಿ ಇಲ್ಲಿ ಗುರುಗ್ರಹ ಒಂದು ಚೇಂಜ್ ಆಗ್ತದೆ. ಸೊ ಒಂದು ವರ್ಷ ಸಂಪೂರ್ಣ ಸಂಪೂರ್ಣ ಒಂದು ವರ್ಷ ಯುಗಾದಿ ವರ್ಷ ಬಹಳ ಉತ್ತಮವಾದಂಥ ಫಲಗಳನ್ನ ನಾವು ಈ ಹನ್ನೆರಡು ಲಗ್ನಗಳಿಗೆ ಅಥವಾ ಹನ್ನೆರಡು ರಾಶಿಗಳಿಗೆ ತಿಳ್ಕೊಬೋದು. ಅದು ಈ ವರ್ಷ ನಮಗೆ ಯುಗಾದಿ ವರ್ಷ, ಈ ವರ್ಷ ಕಂಪ್ಲೀಟ್ ಯಾವ ರೀತಿ ನಮಗೆ ವರ್ಷ ಭವಿಷ್ಯ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಯಾವ್ಯಾವ ಗ್ರಹ ಎಲ್ಲೆಲ್ಲಿರುತ್ತೆ ವರ್ಷದಂದೇ ಮೊದಲು ತಿಳ್ಕೊಬಿಡಿ. ನೋಡಿ, ಈ ಒಂದು ಗುರುಗ್ರಹ ಇದೆಯಲ್ಲ, ಗುರುಗ್ರಹ ನೆಕ್ಸ್ಟ್ ತಿಂಗಳು ಮೂರನೇ ತಾರೀಕು, ಮೇ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕು ವೃಷಭ ರಾಶಿಗೆ ಬರ್ತಾ ಇದೆ. ಸೊ ವೃಷಭ ರಾಶಿಯಲ್ಲಿ ಮೂರನೇ ತಾರೀಕು ಬಂದಮೇಲೆ ಒಂದು ವರ್ಷಗಳ ಕಾಲ ಇಲ್ಲೇ ವೃಷಭ ರಾಶಿಯಲ್ಲಿ ಇರುತ್ತೆ. ಆ ನಂತರ ಇನ್ನು ಮಿಕ್ಕಿದಂತಹ ಕೇತು ಒಂದು ವರ್ಷ ಸಂಪೂರ್ತಿ ಸಂಪೂರ್ಣವಾಗಿ ಕನ್ಯಾ ರಾಶಿಯಲ್ಲೇ ಇರುತ್ತೆ. ರಾಹು ಮೀನರಾಶಿಯಲ್ಲೇ ಇರುತ್ತೆ. ಶನಿ ಕುಂಭರಾಶಿಯಲ್ಲಿ ಸಂಪೂರ್ಣವಾಗಿ ಒಂದು ವರ್ಷ ಶನಿ ಇಲ್ಲೇ ಇರ್ತಾನೆ, ಕುಂಭರಾಶಿಯಲ್ಲೇ ಇರ್ತಾನೆ. ಸೊ ಹಂಗಾಗಿ ಇದು ಕಂಪ್ಲೀಟ್ ಒಂದು ಯುಗಾದಿ ವರ್ಷ, ಒಂದು ವರ್ಷ ಏಪ್ರಿಲ್ ಒಂಬತ್ತರಿಂದ ನೆಕ್ಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಒಂದು ವರ್ಷ ವರ್ಷ ಭವಿಷ್ಯ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಮೊದಲನೇದಾಗಿ ಯಾರ್ಯಾರಿಗೆ ಲಗ್ನಗಳು ಗೊತ್ತಿರುತ್ತೋ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾರ್ಯಾರಿಗೆ ಲಗ್ನಗಳು ಗೊತ್ತಿರುತ್ತೋ ಅವ್ರ ಲಗ್ನಗಳ ಪ್ರಕಾರ ನೋಡ್ಕೊಳ್ಳಿ. ನನಗೆ ಜಾತಕ ಇಲ್ಲ, ಲಗ್ನ ಗೊತ್ತಿಲ್ಲ ಅನ್ನೋದು ಬೇಕಾದ್ರೆ ರಾಶಿ ಪ್ರಕಾರವಾಗಿ ನೋಡ್ಕೋಬೋದು ನೀವು. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಮೊದಲನೇದಾಗಿ ಮೇಷ ಲಗ್ನ, ಯಾರ್ಯಾರ್ದು ಮೇಷ ಲಗ್ನ ಇರುತ್ತೋ ಅವ್ರ ಜಾತಕದಲ್ಲಿ ಮೇಷ ಲಗ್ನ ಇದ್ದರೆ ಮೇಷ ಲಗ್ನದವ್ರು ನೋಡ್ಕೊಳ್ಳಿ. ನಮಗೆ ರಾ ಲಗ್ನ ಗೊತ್ತಿಲ್ಲ ಅಂದರೆ ರಾಶಿ ಪ್ರಕಾರ ನೋಡ್ಕೋಬೋದು, ಏನು ತೊಂದರೆ ಇಲ್ಲ. ಮೇಷ ಲಗ್ನ ಅಥವಾ ಮೇಷರಾಶಿ, ಮೇಷ ಲಗ್ನದವರಿಗೆ ಅಥವಾ ಮೇಷರಾಶಿಯವರಿಗೆ ಈ ವರ್ಷ ಗುರುಗ್ರಹ ಮತ್ತು ಶನಿಗ್ರಹ. ಗುರುಗ್ರಹ ಎರಡನೇ ಮನೆಯಲ್ಲಿ ಇರ್ತಾನೆ. ಅಂದರೆ ಮೇ ತಿಂಗಳಲ್ಲಿ ಮೇ ಮೂರನೇ ತಾರೀಕು, ಅಂದರೆ ಇನ್ನೊಂದು ಏಪ್ರಿಲ್ ಇದು ಮುಗಿತಾ ಬರ್ತಿದೆ. ಸೊ ಮೇಯಿಂದ ಕಂಪ್ಲೀಟ್ ಒಂದು ವರ್ಷ, ಮೇ ಮೂರನೇ ತಾರೀಕಿಂದ ಒಂದು ವರ್ಷ ಗುರು ಎರಡನೇ ಮನೆಯಲ್ಲಿ ಇರ್ತಾನೆ. ಮೇಷರಾಶಿಯವರಿಗೆ ಗುರು ಎರಡನೇ ಮನೆಯಲ್ಲಿ ಇರ್ತಾನೆ, ಶನಿ ಹನ್ನೊಂದರಲ್ಲಿ ಇರ್ತಾನೆ. ಸೊ ಇದು ಎರಡನೇ ಮನೆ ಬಂದು ಧನಸ್ಥಾನ, ಕುಟುಂಬ ಸ್ಥಾನ, ವಿದ್ಯಾಸ್ಥಾನ, ವಾಕ್ಸ್ಥಾನ ಅಂತೆಲ್ಲ ಕರಿತೀವಿ. ಆ ಮನೆಯಲ್ಲಿ ಶುಭಗ್ರಹ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಗುರು ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿರೋದು ಬಹಳ ಅತ್ಯುತ್ತಮವಾದಂಥ ಅದೃಷ್ಟ ಕೊಡುತ್ತೆ, ಲಕ್ ಕೊಡುತ್ತೆ. ಜೀವನದಲ್ಲಿ ಯಶಸ್ಸು, ಕೀರ್ತಿ, ಶುಭ ಕಾರ್ಯಗಳು, ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಕೊಡುತ್ತೆ, ಧನ ಅಭಿವೃದ್ಧಿ ಆಗುತ್ತೆ, ಫ್ಯಾಮಿಲಿ ತಂದೆಗೆ ಅಭಿವೃದ್ಧಿ ಆಗುತ್ತೆ. ತಂದೆ ಮೇಷರಾಶಿಯವರ ತಂದೆಗೆ ಸ್ವಲ್ಪ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂಥದ್ದು. ಆಮೇಲೆ ಮೇಷರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಉತ್ತೀರ್ಣತೆ, ಒಳ್ಳೆಯ ಒಂದು ಎಜುಕೇಷನ್ ನಾಲೆಜ್ ಬರ್ತಕ್ಕಂಥದ್ದು, ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಒಳ್ಳೆಯ ಯೋಗ ಉತ್ತಮವಾಗಿ ಸಿಗುತ್ತೆ. ಮತ್ತು ಕುಟುಂಬದಲ್ಲಿ ಶುಭ ಕಾರ್ಯಗಳು ಯಥೇಚ್ಛವಾಗಿ ಶುಭ ಕಾರ್ಯಗಳಾಗ್ತದೆ. ಮತ್ತು ಹನ್ನೆರಡನೇ ಭಾವಕ್ಕೂ ಅಧಿಪತಿಯಾಗಿ ಇಲ್ಲಿ ಎರಡನೇ ಮನೆಯಲ್ಲಿರೋದ್ರಿಂದ ಹೆಚ್ಚಾಗಿ ಖರ್ಚಾಗ್ತದೆ ಶುಭ ಕಾರ್ಯಗಳಿಗೆ, ದೈವಿ ಕಾರ್ಯಗಳಿಗೆ, ಫ್ಯಾಮಿಲಿಗೆ ಹೆಚ್ಚು ದುಡ್ಡು ಖರ್ಚಾಗ್ ದುಡ್ಡು ಖರ್ಚು ಮಾಡ್ತೀರಾ. ಸೊ ಎಲ್ಲ ರೀತಿಯಾಗೋದು ಒಳ್ಳೆ ಒಳ್ಳೆಯ ವಿಚಾರಗಳಿಗೆ ದುಡ್ಡು ಖರ್ಚಾಗ್ತದೆ. ಮತ್ತು ಹೆಚ್ಚಾಗಿ ತಂದೆಗೆ ಮತ್ತು ಫ್ಯಾಮಿಲಿಗೆ ಹೆಚ್ಚು ಅನುಕೂಲತೆ ಇರುತ್ತದೆ. ಇದು ಗುರುವಿಂದ ನೀವು ಪಡ್ಕೊಳ್ತಕ್ಕಂಥ ಒಂದು ಶುಭಯೋಗಗಳು. ಅದೇ ಮೇಷರಾಶಿ ಮೇಷಲಗ್ನದವರಿಗೆ ಶನಿ ಹನ್ನೊಂದರಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಬಹಳ ಅತ್ಯಂತ ರಾಜಯೋಗ ಇದು ಮೇಷರಾಶಿಯವರಿಗೆ. ಯಾಕೆಂದರೆ ಹನ್ನೊಂದನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಶನಿ ಬಂದಾಗ ಅದು ಸ್ವಕ್ಷೇತ್ರನೂ ಆಗ್ತದೆ ಮತ್ತು ಮೂಲ ತ್ರಿಕೋಣನೂ ಆಗ್ತದೆ. ಶನಿಗೆ ಎರಡು ಮನೆ ಎರಡು ಪವರ್ ಬಂತಿಲ್ಲಿ. ಸೊ ಹಂಗಾಗಿ ಇಲ್ಲಿ ಶನಿ ಬಲ ಕಂಪ್ಲೀಟಾಗಿ ಹಂಡ್ರೆಡ್ ಹಂಡ್ರೆಡ್ ಫಲ ಕೊಡ್ತಾನೆ. ಮೇಷಲಗ್ನಕ್ಕೆ ಶನಿ ಅಷ್ಟು ಯೋಗಕಾರಕ ಅಲ್ಲದಿದ್ರು ಸಹ, ಆದರೆ ಮೇಷಲಗ್ನದವರಿಗೆ ಅಥವಾ ಮೇಷರಾಶಿಯವರಿಗೆ ಹನ್ನೊಂದನೇ ಭಾವದ ಫಲ ಕಂಪ್ಲೀಟಾಗಿ ಬರಲೇಬೇಕು. ಯಾಕಂದರೆ ಶನಿ ಅಲ್ಲೇ ಇದ್ದಾನೆ. ಶನಿ ಹನ್ನೊಂದನೇ ಮನೆಯಲ್ಲಿದ್ದಾಗ ಜಾತಕದಲ್ಲೇ ಆಗಲಿ ಅಥವಾ ಗೋಚಾರ ಫಲದಲ್ಲೇ ಆಗಲಿ ಮೇಷಲಗ್ನದವರಿಗೆ ಖಂಡಿತವಾಗಲೂ ತಾವು ಮಾಡ್ತಕ್ಕಂಥ ಕರ್ಮದಲ್ಲಿ, ಯಾಕಂದರೆ ಶನಿ ಕರ್ಮಕಾರಕ, ಆರೋಗ್ಯದಲ್ಲಿ ಆಯುಷ್ಯು ಮತ್ತು ಆರೋಗ್ಯ ವೃದ್ಧಿ ಆಗ್ತದೆ. ನೀವು ಮಾಡ್ತಕ್ಕಂಥ ಕೆಲಸ ಅಥವಾ ಕರ್ಮ ಯಾವುದೇ ಇರಲಿ ಅದರಲ್ಲಿ ಖಂಡಿತವಾಗ್ಲೂ ತೀವ್ರವಾದಂಥ ಯಶಸ್ಸು ಕಾಣ್ತೀರಾ, ಅತ್ಯುತ್ತಮವಾದಂಥ ರಾಜಯೋಗ ಅನುಭವಿಸ್ತೀರಾ. ವರ್ಷ ಪೂರ್ತಿ ಯಥೇಚ್ಛವಾಗಿ ಲಾಭ ತಂದು ಕೊಡುತ್ತೆ. ವಿಶೇಷವಾದ ಕೆಲಸ ಕಾರ್ಯಗಳು ನಿಮಗೆ ಬರ್ತಾ ಇರ್ತದೆ. ಆರ್ಡರ್ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಹೆಚ್ಚಾಗಿ ಲಾಭ ಆಗ್ತದೆ, ಆರ್ಡರ್ಸ್ ಬರ್ತದೆ, ನಿಮ್ಮ ಕಸ್ಟಮರ್ಸ್ ಎಲ್ಲ ಹೆಚ್ಚಾಗಿ ನಿಮ್ಮ ಕಡೆ ಬರ್ತಾರೆ. ಮತ್ತು ಕೆಲಸ ಕಾರ್ಯ ಮಾಡ್ತಕ್ಕಂಥ ಕೆಲಸಗಾರರಿದ್ದಾರೆ, ವರ್ಕರ್ಸ್ ಎಲ್ಲ ತುಂಬ ಆ್ಯಕ್ಟಿವ್ ಆಗಿ ನಿಮಗೆ ಲಾಭ ತಂದು ಕೊಡ್ತಕ್ಕಂಥ ಕೆಲಸ ಪ್ರಾಫಿಟ್ ಇರ್ತದೆ. ಮತ್ತು ಶನಿ ಇಲ್ಲಿ ಕುಂಭರಾಶಿಯಲ್ಲಿ ಇರೋ ಕಾರಣ ನಿಮಗೆ ಹೆಚ್ಚಾಗಿ ಆಯುಷ್ ವೃದ್ಧಿ ಆಗ್ತದೆ. ಮತ್ತು ಭೂಮಿ ಯೋಗ ಉತ್ಪತ್ತಿ ಆಗ್ತದೆ. ಭೂಮಿ ಯೋಗನೋ ಮನೆ ಕಟ್ಟತಕ್ಕಂಥ ಯೋಗನೋ, ಯಾಕೆಂದರೆ ಹನ್ನೊಂದರಲ್ಲಿ ಇದ್ಕೊಂಡು ಪಂಚಮನ ನೋಡ್ತಾನೆ ಇಲ್ಲಿ ಶನಿ. ಪಂಚಮ ನೋಡೋದ್ರಿಂದ ನಿಮಗೆ ಅದು ಪೂರ್ವ ಪುಣ್ಯಾದಿ ಫಲ ಹೆಚ್ಚಾಗಿ ಸಿಗ್ತದೆ. ಭೂಮಿ ಯೋಗ, ಮಕ್ಕಳ ಒಂದು ಅಭಿವೃದ್ಧಿ ಆಗ್ತದೆ, ಮಕ್ಕಳ ಎಜುಕೇಷನ್ ಇರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸದ ಫಲ ಇರ್ಬೋದು, ಎಲ್ಲ ರೀತಿಯಾಗಿ ನಿಮಗೆ ಉತ್ತಮವಾದಂಥ ಫಲ ಶನಿ ಗ್ರಹ ಈ ವರ್ಷ ಕೊಡ್ತಾನೆ. ಅದು ವಾಹನ ಇರ್ಬೋದು, ಮನೆ ಇರ್ಬೋದು, ಸೈಟ್ ಇರ್ಬೋದು ಇರ್ಬೋದು, ಕೆಲಸ ಹೆಚ್ಚು ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾರಾದರೂ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅವ್ರಿಗೆ ಹೆಚ್ಚಾಗಿ ಲಾಭ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಹೆಚ್ಚಾಗಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಸಂಬಳ ರೈಸ್ ಆಗ್ತಕ್ಕಂಥದ್ದು. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಅವ್ರಿಗೆ ಉತ್ತಮವಾದಂಥ ಒಂದು ಉನ್ನತ ಘಟ್ಟವನ್ನು ಈ ವರ್ಷ ಪೂರ್ತಿ ಅನುಭವಿಸ್ತಾರೆ. ಇದು ಶನಿಯಿಂದ ಬರ್ತಕ್ಕಂಥದ್ದು. ಮತ್ತು ಗುರು ಹೇಳೋದ್ನೆಲ್ಲ ಆಲ್ರೆಡಿ ಗುರುವಿಂದ ಧನಲಾಭ, ಕುಟುಂಬದಲ್ಲಿ ಶುಭ ಕಾರ್ಯಗಳು, ತಂದೆಗೆ ಅಭಿವೃದ್ಧಿ, ತಂದೆಗೆ ಕೀರ್ತಿ, ಯಶಸ್ಸು, ಆರೋಗ್ಯ ವೃದ್ಧಿ ಆಗ್ತದೆ. ನಿಮ್ಮ ಫ್ಯಾಮಿಲಿಯಲ್ಲಿ ಹೆಚ್ಚಾಗಿ ಶುಭ ಕಾರ್ಯ ಮಾಡೋದಕ್ಕೆ ಮತ್ತು ವಿದ್ಯೆ ಸ್ಟೂಡೆಂಟ್ಸ್ಗೂ ಸಹ ಉತ್ತಮವಾದಂಥ ರಾಜಯೋಗ ಉತ್ಪತ್ತಿ ಆಗ್ತದೆ. ಇದು ಮೇಷರಾಶಿಯವರಿಗೆ ಶನಿ ಮತ್ತು ಗುರುವಿನಿಂದ ಆಗ್ತಕ್ಕಂಥ ಉತ್ತಮ ಫಲಗಳು. ವೃಷಭ ಲಗ್ನ ಅಥವಾ ವೃಷಭ ರಾಶಿಯವರಿಗೆ ಗುರು ಲಗ್ನದಲ್ಲೇ ಇದ್ದಾನೆ. ಗುರು ಇಲ್ಲಿ ಅಷ್ಟಮಾಧಿಪತಿಯಾಗಿ ನೋಡಿ, ಗುರು ಇಲ್ಲಿ ಅಷ್ಟಮಾಧಿಪತಿಯಾಗಿ ಮತ್ತೆ ಹನ್ನೊಂದನೇ ಮನೆ ಲಾಭಸ್ಥಾನಾಧಿಪತಿ ಲಗ್ನದಲ್ಲಿರೋದ್ರಿಂದ ನೀವು ನಿಮಗೆ ಸ್ವಂತಕ್ಕೆ, ನಿಮ್ಮ ಸ್ವಂತಕ್ಕೆ, ನಿಮ್ಮ ದೇಹಕ್ಕೆ ಒಂದಷ್ಟು ಇಲ್ಲಿ ಆ ದುಡ್ಡು ಕಾಸು ಖರ್ಚಾಗ್ತದೆ. ಆಮೇಲೆ ಹೆಚ್ಚಾಗಿ ಸ್ವಾರ್ಥಿ ಆಗುವಂಥ ಒಂದು ಚಾನ್ಸಸ್ ಬರ್ತದೆ ವೃಷಭ ರಾಶಿಯವರು ಈ ವರ್ಷ. ಆಮೇಲೆ ಒಂದಷ್ಟು ಮಾನಸಿಕ ಹಿಂಸೆ ಆಗ್ತದೆ. ಗುರು ಅಷ್ಟಮಾಧಿಪತಿ ಲಗ್ನದಲ್ಲೇ ಬಂದಿರೋದ್ರಿಂದ ನಿಮ್ಮ ತಂದೆ ವಿಚಾರದಲ್ಲಿ, ತಂದೆ ಹತ್ರ ಅಥವಾ ದೊಡ್ಡ ಹಿರಿಯರು, ಗುರು ಹಿರಿಯರ ಹತ್ರ ನಡುವೆ ನಿಮಗೆ ಸಣ್ಣ ಪುಟ್ಟ ಮನಸ್ತಾಪಗಳು, ಜಗಳಗಳು ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಆಮೇಲೆ ನೀವು ಕೆಲ ಎಜುಕೇಷನ್ ಮಾಡ್ತಾರೆ ಸ್ಟೂಡೆಂಟ್ಸ್ಗೆ, ಮತ್ತು ಅಲ್ಲೊಂದು ಸ್ವಲ್ಪ ನಿಮಗೆ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಮತ್ತು ನಿಮ್ಮ ಗುರುಗಳ ಹತ್ರ ಅಥವಾ ಟೀಚರ್ಸ್ ಯಾರ್ಯಾರು ಅವ್ರ ಹತ್ರ ಸ್ವಲ್ಪ ನೀವು ಒಂದಷ್ಟು ಕ ಕೋಪಕ್ಕೆ ಗುರಿಯಾಗತಕ್ಕಂಥ ಕೆಟ್ಟ ಪರಿಸ್ಥಿತಿ ಬರೋ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಬೇಕು ನೀವು. ಯಾಕೆಂದ್ರೆ ಗುರು ಒಂದೇ ಲಗ್ನದಲ್ಲಿ ಅಷ್ಟಮಾಧಿಪತಿ ಲಗ್ನದಲ್ಲಿ ಬಂದಾಗ ತುಂಬಾ ಒಂದು ಮಾನಸಿಕ ಹಿಂಸೆ ಅನುಭವಿಸ್ತೀರಾ. ಆಮೇಲೆ ನಾನಾ ರೀತಿಯ ಒಂದು ಕಷ್ಟ ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಕೈಗೆ ಬರೋ ತುತ್ತು ಬಾಯಿಗೆ ಬರಲ್ಲ, ಬರೋದಿಲ್ಲ ಅನ್ನೋ ಒಂದು ಚಾನ್ಸಸ್ ಮಿಸ್ ಆಗ್ತದೆ. ಸ್ವಲ್ಪ ಅದೃಷ್ಟ ಕೈ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಆದ್ರೆ ನಿಮ್ಗೆ ಗುರು ಇಲ್ಲಿ ಲಗ್ನದಲ್ಲಿ ಬಂದಾಗ ಖಂಡಿತವಾಗ್ಲೂ ಕೆಲವೊಂದಷ್ಟು ವಿಚಾರಗಳನ್ನ, ಕೆಲವೊಂದಷ್ಟು ಜ್ಞಾನ ಕೊಡ್ತಾನೆ. ಕೆಲವೊಂದಷ್ಟು ಕಲಿಕೆ ಕಲಿ ಕಲಿಬೇಕಾಗಿರ್ತಕ್ಕಂಥ ಜೀವನದಲ್ಲಿ ಬಹಳ ವಿಶೇಷವಾಗಿ ನೀವು ಕಲಿಬೇಕಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ನಿಮ್ಗೆ ಜ್ಞಾನ ಬೋಧನೆ ಮಾಡ್ತಾನೆ. ಕಲ್ಕ ಕಲ್ಕೋತೀರಾ ಜೀವನದಲ್ಲಿ, ತುಂಬಾ ಪಾಠ ಕಲ್ತ್ಕೋತೀರಾ. ಆಮೇಲೆ ವಿದ್ಯಾಭ್ಯಾಸಕ್ಕೆಲ್ಲ ತುಂಬಾ ಅನುಕೂಲ ಆಗ್ತದೆ. ಆದರೆ ಆ ಉದ್ಯೋಗದಲ್ಲಿ ಅಥವಾ ಧನ ಸಂಪಾದನೆಯಲ್ಲಿ ಸ್ವಲ್ಪ ನಿಮ್ಗೆ ಹಿಂದೇಟ್ ಆಗ್ತದೆ. ಸೊ ಆಮೇಲೆ ಗುರು ಹಿರಿಯರ ಹತ್ರ ಮತ್ತೆ ನೀವು ಕ ಉದ್ಯೋಗಕ್ಕೆ ಸ್ಕೂಲ್ಗೆ ಹೋಗ್ತಕ್ಕಂಥ ಸ್ಕೂಲ್ ವಿದ್ಯಾರ್ಥಿಗಳಿಗಾದ್ರೆ ಕಾಲೇಜ್ಗೆ ಹೋಗ್ತಕ್ಕಂಥವ್ರು, ಸ್ಕೂಲ್ಗೆ ಹೋಗ್ತಕ್ಕಂಥವ್ರು ಯಾರ್ಯಾರು ಇದ್ದಾರೋ ಅವರಲ್ಲಿ ಅವರ ಅವರೆಲ್ಲ ಸ್ವಲ್ಪ ಗುರು ಹಿರಿಯರ ಹತ್ರ ಅಥವಾ ಅವರ ಒಂದು ಗುರುಗಳ ಹತ್ರ ಸ್ವಲ್ಪ ಮನಸ್ತಾಪ ಮಾಡ್ಕೊಳತಕ್ಕಂಥ ಪರಿಸ್ಥಿತಿ ಬರೋ ಚಾನ್ಸಸ್ ಇರ್ತದೆ. ಸೊ ವೃಷಭ ರಾಶಿಯವರಿಗೆ ಗುರುವಿನಿಂದ ಈ ವರ್ಷ ಅಷ್ಟೊಂದೇನು ಉತ್ತಮ ಫಲ ಸಿಗೋದಿಲ್ಲ. ಇನ್ನು ಶನಿಯಿಂದ ನೋಡೋದಾದ್ರೆ ಇಲ್ಲಿ ವೃಷಭ ರಾಶಿಯವರಿಗೆ ಶನಿ ಇಲ್ಲಿ ಕರ್ಮಕಾರಕನಾಗಿ ಎಂಟು ಒಂಬತ್ತು ಹತ್ತನೇ ಮನೆಯಲ್ಲಿ ಇರ್ತಾನೆ. ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಹತ್ತನೇ ಮನೆಯಲ್ಲಿ ಇರೋದ್ರಿಂದ ಸೊ ಸ್ವಲ್ಪ ನಿಮಗೆ ಉದ್ಯೋಗದಲ್ಲಿ ಸ್ವಲ್ಪ ಉದ್ಯೋಗ ಖಂಡಿತವಾಗ್ಲೂ ಲಾಭ ಸಿಗುತ್ತೆ. ಹನ್ನೊಂದನೇ ಭಾವಕ್ಕೆ ಇಲ್ಲದೆ ಇರೋಷ್ಟು ಫಲ ಇಲ್ಲ ಇಲ್ಲ ಇಲ್ಲದೇ ಇದ್ರು ಸಹ ಖಂಡಿತವಾಗ್ಲೂ ಹತ್ತನೇ ಮನೆಯಲ್ಲಿ ಬಂದರೆ ಕುಂಭರಾಶಿಯಲ್ಲಿ ಶನಿ ಇದ್ದಾಗ ಖಂಡಿತವಾಗ್ಲೂ ರಾಜಯೋಗ ಕೊಟ್ಟೇ ಕೊಡ್ತಾನೆ. ಖಂಡಿತವಾಗ್ಲೂ ಹಣಕಾಸು ಅಭಿವೃದ್ಧಿ ಆಗೇ ಆಗುತ್ತೆ ನಿಮಗೆ. ದುಡ್ಡಿನ ಕಾಸು, ಧನಾಭಿವೃದ್ಧಿ ಖಂಡಿತ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ವೃಷಭ ರಾಶಿಯವರಿಗೆ ಸಹಾಯ ಮಾಡೋದಕ್ಕಂತಾನೆ ರಾಹು ಹನ್ನೊಂದನೇ ಮನೆಯಲ್ಲಿರೋದು ಖಂಡಿತವಾಗ್ಲೂ ರಾಹುವಿನಿಂದ ಬರ್ಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯ ಅತಿ ಹೆಚ್ಚು ಶುಭ ಫಲಗಳನ್ನು ಅನುಭವಿಸ್ತೀರ ನೀವು. ಗುರುವಿನಿಂದ ಲಾಭ ಇಲ್ಲ, ಖಂಡಿತ ಗುರುಗ್ರಹದಿಂದ ವೃಷಭ ರಾಶಿಯವರಿಗೆ ಲಾಭ ಇಲ್ಲ. ಆದರೆ ಇಲ್ಲಿ ಗುರುವಿನಿಂದ ನೀವು ಏನೇನು ಮೈನಸ್ ಪಡ್ಕೋತೀರೋ ಆ ಎಲ್ಲಾ ಒಂದು ಫಲಗಳನ್ನ ಶನಿ ಮತ್ತು ರಾಹುವಿನಿಂದ ಪಡ್ಕೋತೀರಾ. ಖಂಡಿತವಾಗ್ಲೂ ಉದ್ಯೋಗದಲ್ಲಿ, ಬಿಸ್ನೆಸ್ ಅಲ್ಲಿ ಧನಲಾಭ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಅಣ್ಣ ಅಥವಾ ನಿಮ್ಮ ಒಂದು ಸಹೋದರರಿಂದ ನಿಮಗೆ ಲಾಭ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಮತ್ತೆ ನಿಮಗೆ ನಿಮ್ಮ ಸೋದರ ಮಾವ ಅವರಿಂದಲೂ ಸಹ ಲಾಭ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಸ್ವಲ್ಪ ಒಂದಷ್ಟು ಪ್ರಮೋಷನ್ಸು ಅಥವಾ ಅಲ್ಲೊಂದು ಸ್ವಲ್ಪ ಕೀರ್ತಿ, ಯಶಸ್ಸು, ಧನಾಭಿವೃದ್ಧಿ, ಅಥವಾ ಯಾರಾದರೂ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅಥವಾ ಯಾರಾದರೂ ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕ್ತಾ ಇದ್ದಾರೆ, ಅವ್ರಿಗೂ ಸಹ ಖಂಡಿತವಾಗ್ಲೂ ಶೇರ್ ಮಾರ್ಕೆಟು, ರಿಯಲ್ ಎಸ್ಟೇಟು ಅವರಿಗೆಲ್ಲ ಸಹ ಇದು ವೃಷಭ ರಾಶಿ ವೃಷಭ ಲಗ್ನದವರಿಗೆ ಖಂಡಿತ ರಾಹು ಮತ್ತು ಶನಿಯಿಂದ ಉತ್ತಮ ಲಾಭ ಇದೆ. ಇದು ವೃಷಭ ವೃಷಭ ಲಗ್ನ ಅಥವಾ ವೃಷಭ ರಾಶಿಯವರಿಗೆ ಇರ್ತಕ್ಕಂಥ ಒಂದು ಯುಗಾದಿ ವರ್ಷ ಭವಿಷ್ಯ. ಇನ್ನು ಮಿಥುನ ರಾಶಿಯವ್ರಿಗೆ ಬರೋದಾದರೆ, ಮಿಥುನ ರಾಶಿಯವರಿಗೆ ಗುರು ಹನ್ನೆರಡಕ್ಕೆ ಬಂದ್ಬಿಟ್ಟ, ವ್ಯಯಸ್ಥಾನಕ್ಕೆ ಬಂದ. ಇಲ್ಲಿ ಸಪ್ತಮಾಧಿಪತಿಯಾಗಿ ಮತ್ತು ಹತ್ತನೇ ಮನೆ ಅಧಿಪತಿಯಾಗಿ ಗುರು ಹನ್ನೆರಡಕ್ಕೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ತುಂಬ ದುಡ್ಡು ಖರ್ಚಾಗ್ತದೆ, ದುಡ್ಡು ವ್ಯಯ ಆಗ್ತದೆ. ದೈವ ಕಾರ್ಯಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ, ವಿಶೇಷವಾಗಿ ನಿಮ್ಮ ಒಂದು ಫ್ಯಾಮಿಲಿ ವಿಚಾರಕ್ಕೆ ತುಂಬ ದುಡ್ಡು ವೇಸ್ಟ್ ಆಗ್ತದೆ. ಆಮೇಲೆ ನಿಮ್ಮ ಪರ್ಸನಲ್ ವಿಚಾರಕ್ಕೆ, ನಿಮ್ಮ ಹೆಂಡತಿ ವಿಚಾರಕ್ಕೂ ಸಹ, ನಿಮ್ಮ ಮೇಲೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ, ಉದ್ಯೋಗದಲ್ಲಾಗಿರ್ಬೋದು ತುಂಬ ಲಾಸ್ ಆಗ್ತಕ್ಕಂಥದ್ದು, ಅಲ್ಲೇ ದುಡ್ಡು ವೇಸ್ಟ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ವರ್ಷ ಭವಿಷ್ಯ ನಿಮಗೆ ತಂದುಕೊಡುತ್ತೆ ಮಿಥುನ ಲಗ್ನದವರಿಗೆ. ಹಂಗಾಗಿ ಇಲ್ಲಿ ಮಿಥುನ ಲಗ್ನ, ಮಿಥುನ ರಾಶಿಯವರು ಸ್ವಲ್ಪ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಶನಿ ಗ್ರಹದಿಂದ ತಗೊಳ್ಳೋದಾದ್ರೆ ನಿಮಗೆ ಮಿಥುನ ಲಗ್ನ ಅಥವಾ ಮಿಥುನ ರಾಶಿಯವರಿಗೆ ಶನಿ ಗ್ರಹ ಏಳು ಎಂಟು ಒಂಬತ್ತರಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಒಂಬತ್ತರಲ್ಲಿ ಇರೋದ್ರಿಂದ ಅಷ್ಟಮಾಧಿಪತಿಯಾಗಿ ಎಂಟನೇ ಮನೆ ಅಧಿಪತಿಯಾಗಿ ಒಂಬತ್ತಕ್ಕೆ ಹೋಗಿರೋದು ಒಂದಷ್ಟು ಕಷ್ಟಗಳು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟಗಳು ಕೊಡ್ತಾನೆ. ಯಾಕಂದರೆ ಅಷ್ಟಮಾಧಿಪತಿ ಒಂಬತ್ತರಲ್ಲಿ ಬಂದಾಗ ಅದೃಷ್ಟಕ್ಕೆ ನಿಮಗೆ ಸ್ವಲ್ಪ ಇಲ್ಲಿ ಆ ಒಂದಷ್ಟು ದೈವಿ ಒಂದು ಏನು ಅದೃಷ್ಟ ಅಂತೀವಿ ಅದು ಸ್ವಲ್ಪ ಕಡಿಮೆ ಆಗ್ತದೆ. ನಿಮಗೆ ತುಂಬ ಶ್ರಮಪಟ್ಟು ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಬೇಕಾಗ್ತದೆ. ಯಾವುದು ಬೇಗನೆ ಸುಲಭವಾಗಿ ಸಿಗೋದಿಲ್ಲ. ಯಾರದೇ ಜಾತಕದಲ್ಲಾಗಿರ್ಬೋದು ಸಹ ಅಷ್ಟಮಾಧಿಪತಿ ಒಂಬತ್ತಕ್ಕೆ ಬಂದಾಗ ತಂದೆಗೆ ಸ್ವಲ್ಪ ಇಲ್ಲಿ ಒಂದಷ್ಟು ಕಷ್ಟಗಳು ಬರ್ತದೆ. ಮತ್ತು ಉದ್ಯೋಗದ ವಿಚಾರದಲ್ಲಿ ನಿಮಗೆ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ಜೀವನ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸುಲಭವಾಗಿ ಲಾಭ ಬರೋದಿಲ್ಲ. ಆಮೇಲೆ ಎಷ್ಟೇ ಕಷ್ಟಪಟ್ಟರು ನಿಮಗೆ ಸಿಗೋದು ಲಾಭ ಫಿಫ್ಟಿ ಪರ್ಸೆಂಟೇ ಆಗ್ಬಿಡುತ್ತೆ. ಯಥೇಚ್ಛವಾದ ಲಾಭ, ಹೈ ಪ್ರಾಫಿಟ್ಟು ಸಿಗೋದಿಲ್ಲ. ಇದು ನಿಮಗೆ ಈ ವರ್ಷದಲ್ಲಿ ಆಗ್ತಕ್ಕಂಥ ಮಿಥುನ ರಾಶಿಯವರಿಗೆ ವರ್ಷ ಭವಿಷ್ಯ. ಇನ್ನು ಕಟಕ ರಾಶಿಯವರ ವಿಚಾರಕ್ಕೆ ಬರೋದಾದ್ರೆ, ಕಟಕ ರಾಶಿಯವರಿಗೆ ಇಲ್ಲಿ ಗುರು ಆ ವೃಷಭ ರಾಶಿಯಲ್ಲಿ ಹನ್ನೊಂದರಲ್ಲಿದ್ದಾನೆ. ಇದು ಅತ್ಯಂತ ಉತ್ತಮ ಫಲಗಳನ್ನು ಕೊಡುತ್ತೆ. ಒಂಬತ್ತನೇ ಮನೆ ಅಧಿಪತಿಯಾಗಿ ಮತ್ತು ಆರನೇ ಮನೆ ಅಧಿಪತಿಯಾಗಿ ಇಲ್ಲಿ ವೃಷಭ ರಾಶಿಯಲ್ಲಿ ಗುರು ಹನ್ನೊಂದಕ್ಕೆ ಬಂದಾಗ ಖಂಡಿತವಾಗ್ಲೂ ನಿಮಗೆ ಅತಿ ಹೆಚ್ಚು ಲಾಭ, ಅದೃಷ್ಟ ಬರುತ್ತೆ, ದೈವಿ ಆಶೀರ್ವಾದ ಸಿಗುತ್ತೆ. ನೀವು ಹನ್ನೊಂದರಲ್ಲಿ ಬಂದಿರೋಂಥ ಗುರು ವರ್ಷ ಪೂರ್ತಿ ಸಂಪೂರ್ಣ ಲಾಭ ಪಡ್ಕೋತೀರಾ, ಧನಾಭಿವೃದ್ಧಿ ಆಗುತ್ತೆ, ಕುಟುಂಬದಲ್ಲಿ ಶುಭ ಕಾರ್ಯಗಳಾಗುತ್ತೆ, ನಿಮ್ಮ ತಂದೆಗೂ ಸಹ ತುಂಬ ಅನುಕೂಲ ಆಗ್ತದೆ. ಫ್ಯಾಮಿಲಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತೂ ಖಂಡಿತವಾಗ್ಲೂ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಇದು ಗುರುವಿನಿಂದ ನಿಮಗೆ ಕಟಕ ರಾಶಿಯವರಿಗೆ ಆಗತಕ್ಕಂಥ ಉತ್ತಮ ಫಲಗಳು. ಅದೇ ರೀತಿ ಈಗ ಕಟಕ ರಾಶಿ ಅಥವಾ ಕಟಕ ಲಗ್ನದವರಿಗೆ ಕುಂಭರಾಶಿಯಲ್ಲೇ ಶನಿ ಇದ್ದಾನೆ, ಅಷ್ಟಮದಲ್ಲಿ ಶನಿ ಇದೆ. ಅಷ್ಟಮ ಶನಿ ತುಂಬ ಡೇಂಜರು. ಅಷ್ಟಮ ಶನಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಾಗಿರಬೇಕು. ಸ್ವಲ್ಪ ನೀವು ಮಾಡ್ತಕ್ಕಂಥ ಸ್ವಂತ ಬಿಸ್ನೆಸ್ ಯಾರಾದರೂ ಮಾಡ್ತಾಯಿದ್ರೆ ಅಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು, ಸ್ಲೋ ಆಗ್ತಕ್ಕಂಥದ್ದು, ಸ್ವಲ್ಪ ತೊಂದರೆಗಳಾಗ್ತಕ್ಕಂಥ ಸಮಸ್ಯೆ ಬರ್ತದೆ. ಕೈಗೆ ಬರೋದೊತ್ತು ಬಾಯಿಗೆ ಬರೋದಿಲ್ಲ, ಆ ರೀತಿ ಆಗ್ತದೆ. ಕೆಲಸ ಬಂದು ಕೈಯಿಂದ ಮಿಸ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಒಂದು ದಿನ ಯಾರೋ ಕೆಲಸ ಹುಡುಕ್ತಾ ಇದ್ರೆ, ಕಟಕ ಲಗ್ನ ಕಟಕ ರಾಶಿಯವ್ರು ಕೆಲಸ ಹುಡುಕ್ತಾ ಇದ್ರೆ ಅವ್ರಿಗೂ ಸಹ ಕೆಲಸ ಡಿಲೇ ಆಗ್ತಕ್ಕಂಥ ಸಂದರ್ಭ ಬರ್ತದೆ. ಕೆಲಸ ಮಾಡೋ ಜಾಗದಲ್ಲಿ ಒಂದು ಸ್ವಲ್ಪ ಜಗಳಗಳು, ಮನಸ್ತಾಪಗಳು ಬರೋ ಚಾನ್ಸಸ್ ಇರುತ್ತೆ. ವರ್ಕ್ ಪ್ರೆಷರ್ಸ್, ವರ್ಕ್ ಲೋಡ್ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಆರೋಗ್ಯದಲ್ಲಿ ಬಹಳ ಹುಷಾರ್ ಹುಷಾರಾಗಿರ್ಬೇಕಾಗ್ತದೆ. ಆರೋಗ್ಯದ ವಿಚಾರದಲ್ಲಿ ಕಟಕ ರಾಶಿಯವರು ಬಹಳ ಹುಷಾರಾಗಿರ್ಬೇಕಾಗ್ತದೆ. ಇನ್ನು ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯವ್ರು ನೋಡೋದಾದ್ರೆ ಇಲ್ಲಿ ಸಿಂಹ ಲಗ್ನದವರಿಗೆ ಆ ಹತ್ತನೇ ಮನೆಯಲ್ಲಿ ಗುರು ಇರ್ತಾನೆ. ಸಿಂಹ ಲಗ್ನದವ್ರಿಗೆ ಹತ್ತನೇ ಮನೆಯಲ್ಲಿ ಗುರು ಇರೋದು ಒಂದಷ್ಟು ಉತ್ತಮ ಫಲ ಇರೋದಿಲ್ಲ, ಫಿಫ್ಟಿ ಫಿಫ್ಟಿ ಇರುತ್ತೆ. ಏನು ಅಂತ ಹೆಚ್ಚು ನೀವು ಲಾಭ ಪಡ ಈ ಸರಿ ಕ ಉದ್ಯೋಗದಲ್ಲಾಗಲಿ ಹೆಚ್ಚು ಲಾಭ ಮಾಡೋಕ್ಕಾಗೋದಿಲ್ಲ. ಶುಭ ಕಾರ್ಯಗಳ ವಿಚಾರದಲ್ಲೂ ಸಹ ಅಷ್ಟೊಂದು ಏನು ಉತ್ತಮವಾದ ಫಲ ಇರೋದಿಲ್ಲ. ಯಾಕಂದರೆ ಸಿಂಹ ಲಗ್ನದವರಿಗೆ ಸಪ್ತಮ ಶನಿ ಆರನೇ ಮನೆಯಲ್ಲಿ ಸಪ್ತಮದಲ್ಲಿ ಇರೋದು ಸಹ ಶನಿ ಕಾಟ ಇರುತ್ತೆ. ಅಷ್ಟೊಂದಿನ ಶನಿ ಶನಿ ಗ್ರಹ ಸಹ ನಿಮಗೆ ಇಲ್ಲಿ ಉತ್ತಮ ಫಲ ಕೊಡೋದಿಲ್ಲ. ಗುರು ಹತ್ತಿರ ಇರೋದು ಸಹ ಉತ್ತಮ ಫಲ ಇರೋದಿಲ್ಲ. ಈ ರೀತಿಯಾಗಿ ವರ್ಷ ಪೂರ್ತಿ ನಿಮಗೆ ಅಷ್ಟೊಂದು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಲಾಭ ಮಾಡ್ಬೋದು ಬಿಟ್ಟರೆ ನೀವು ನಿಮಗೆ ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ ನಿಮಗೆ. ಇನ್ನು ಕನ್ಯಾ ರಾಶಿವರೆಗೆ ವಿಚಾರಕ್ಕೆ ಬರೋದಾದ್ರೆ, ಕನ್ಯಾ ರಾಶಿವರೆಗೆ ಕನ್ಯಾ ಲಗ್ನದವರಿಗೆ ಇಲ್ಲಿ ಲಗ್ನದಲ್ಲೇ ಕೇತು ಇದ್ದು ಸಪ್ತಮದಲ್ಲಿ ಆ ರಾಹು ಇರೋದು ಅದು ಸ್ವಲ್ಪ ನೀವು ಹುಷಾರಾಗಿರ್ಬೇಕಾಗ್ತದೆ. ನಿಮಗೆ ಒಂದು ಸರ್ಪ ದೋಷ ಅಥವಾ ಸರ್ಪ ಶಾಪ ವಿಚಾರಕ್ಕೆ ಬರೋದಾದ್ರೆ ರಾಹು ಕೇತುಗಳ ಕಷ್ಟ ಉತ್ಪತ್ತಿ ಉತ್ಪತ್ತಿ ಆಗ್ತದೆ. ಆದರೆ ಆರನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಶನಿ ಇರೋದು ಅತ್ಯಂತ ರಾಜಯೋಗ ತಂದು ಕೊಡ್ತದೆ. ಖಂಡಿತವಾಗ್ಲೂ ನಿಮಗೆ ಉದ್ಯೋಗದಲ್ಲಾಗಿರ್ಬೋದು, ನಿಮ್ಮ ಆರೋಗ್ಯದಾಗಲಿ ಬಹಳ ಒಂದು ಉತ್ತಮವಾದಂಥ ಬೆಳವಣಿಗೆ ಕಾಣ್ತೀರಾ. ಯಶಸ್ಸು, ಕೀರ್ತಿ, ಧನಲಾಭ ಆಗ್ತದೆ ಈ ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ. ಮತ್ತು ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ ಗುರು ಇರೋದು ಅತ್ಯಂತ ರಾಜಯೋಗ. ವಿಶೇಷವಾಗಿ ಶುಭ ಕಾರ್ಯಗಳಿಗೆ, ತಂದೆ ವಿಚಾರ, ತಂದೆ ಒಂದು ಬಿಸ ತಂದೆ ಆರೋಗ್ಯದಲ್ಲಿ, ತಂದೆಯ ಸಂಪಾದನೆಯಲ್ಲಿ ತಂದೆಯಿಂದ ಲಾಭ ಆಗ್ತಕ್ಕಂಥದ್ದು, ತಂದೆಯಿಂದ ಉತ್ತಮ ಬೆನಿಫಿಟ್ ಪಡ್ಕೊಳ್ತಕ್ಕಂಥದ್ದು. ಮತ್ತೆ ಇಲ್ಲಿ ತಾಯಿಯಿಂದ ತಾಯಿಂದ ಸಹ ನಿಮಗೆ ಅನುಕೂಲ ಆಗುತ್ತೆ. ನಾಲ್ಕನೇ ಮನೆ ಅಧಿಪತಿಯಾಗಿ ಗುರು ಇಲ್ಲಿ ನಿಮಗೆ ಮತ್ತೆ ಸಪ್ತಮಾಧಿಪತಿಯಾಗಿ ಒಂಬತ್ತಲ್ಲಿ ಬಂದಿರೋದ್ರಿಂದ ವಿವಾಹ ವಿವಾಹದಲ್ಲಿ ಮದುವೆ ವಿಚಾರದಲ್ಲೂ ನಿಮಗೆ ಅನುಕೂಲ ಆಗುತ್ತೆ. ಯಾರು ಮದುವೆ ಮಾಡ್ಕೋಬೇಕು ಅಂದ್ಕೊಂಡ್ರು ಸಹ ಮದುವೆಗೆ ಈ ಈ ವರ್ಷ ಖಂಡಿತ ಅವರಿಗೆ ಯುಗಾದಿ ವರ್ಷ ರಾಜಯೋಗ ತಂದುಕೊಡುತ್ತೆ. ಒಳ್ಳೆ ಉತ್ತಮವಾದಂಥ ಒಂದು ಸಂಬಂಧ ಒಣಗೂಡುತ್ತೆ. ಮದುವೆ ವಿಚಾರ ತಾಯಿ ತಂದೆಯಿಂದ ಸಹ ನಿಮಗೆ ಲಾಭ ಆಗ್ತದೆ. ಅವರಿಗೂ ಸಹ ಒಂದು ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ ಕನ್ಯಾ ಲಗ್ನದವ್ರಿಗೆ. ಆದರೆ ಲಗ್ನದಲ್ಲೇ ಕೇತು ಇದ್ಕೊಂಡು ಸಪ್ತಮದಲ್ಲೇ ರಾಹು ಇರೋದು ಒಂದು ಸ್ವಲ್ಪ ಮಾನಸಿಕ ಹಿಂಸೆ, ಸ್ವಲ್ಪ ನಿಮ್ಮ ಮನಸ್ಸಲ್ಲಿ ಆತಂಕ, ಭಯ ಇರುತ್ತೆ. ಅದೆಲ್ಲ ಏನೇ ಇದ್ರು ನಿಮಗೆ ಶನಿ ಮತ್ತು ಗುರು ಎರಡು ಗ್ರಹಗಳ ಶುಭಯೋಗ ಇದೆ. ಕನ್ಯಾ ಲಗ್ನದವ್ರಿಗೆ ಆರನೇ ಮನೆಯಲ್ಲಿ ಶನಿ ಇದ್ದಾರೆ, ಒಂಬತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಈ ವರ್ಷ ಪೂರ್ತಿ ನಿಮಗೆ ರಾಜಯೋಗ ಅನುಭವಿಸ್ತೀರಿ ನೀವು ಕನ್ಯಾ ಲಗ್ನದವರು ಅಥವಾ ಕನ್ಯಾ ರಾಶಿಯವರು. ಇನ್ನು ತುಲಾ ಲಗ್ನದವ್ರ ವಿಚಾರಕ್ಕೆ ಬರೋದಾದ್ರೆ ತುಲಾ ಲಗ್ನದವರಿಗೆ ಇಲ್ಲಿ ಪಂಚಮ ಶನಿ ಪಂಚಮ ಶನಿ ಕಾಟ ಕೊಡುತ್ತೆ, ಅಷ್ಟೊಂದು ಉತ್ತಮ ಅಲ್ಲ. ದಯವಿಟ್ಟು ನೀವು ಹುಷಾರಾಗಿರ್ಬೇಕು. ಶನಿಗೆ ಸಂಬಂಧಪಟ್ಟಿದ್ದ ಎಲ್ಲ ಒಂದು ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗ್ತದೆ. ಮತ್ತೆ ಅಷ್ಟಮ ಗುರು, ನೋಡಿ, ತುಲಾ ಲಗ್ನದವ್ರಿಗೆ ಅಷ್ಟಮ ಎಂಟನೇ ಮನೇಲಿ ಗುರು ಬಂದ್ಬಿಟ್ಟ, ಪಂಚಮದಲ್ಲಿ ಶನಿ ಬಂದ್ಬಿಟ್ಟ, ವಿಪರೀತವಾದ ಕಷ್ಟಗಳು ಉಂಟಾಗ್ತದೆ. ಕೆಲಸದಲ್ಲಾಗಿರ್ಬೋದು, ಸಂಸಾರದಲ್ಲಾಗಿರ್ಬೋದು, ಫ್ಯಾಮಿಲಿಯಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲೂ ಸಹ ನಿಮಗೆ ಸ್ವಲ್ಪ ನೀವು ಹುಷಾರಾಗಿರ್ಬೇಕಾಗ್ತಂಥ ಪರಿಸ್ಥಿತಿ ಬರ್ತದೆ, ತೊಂದರೆಗಳಿದೆ. ದಯವಿಟ್ಟು ತುಲಾ ಲಗ್ನದವರು ಶನಿ ಮತ್ತು ಗುರುಗೆ ಸಂಬಂಧಪಟ್ಟಿದ್ದ ಎಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು. ಯಾವುದೇ ರೀತಿ ಉತ್ತಮ ಫಲಗಳು ನಿಮಗೆ ಈ ವರ್ಷ ಅಷ್ಟೊಂದೇನು ಉತ್ತಮ ಇರೋದಿಲ್ಲ, ಫಿಫ್ಟಿ ಫಿಫ್ಟಿ ಇರುತ್ತೆ. ಯಾಕೆಂದರೆ ರಾಹುವಿನಿಂದ ನೀವು ಉತ್ತಮ ಫಲ ಪಡ್ಕೋತೀರಾ, ರಾಹು ಸ್ವಲ್ಪ ಹಣಕಾಸಿನ ಅಭಿವೃದ್ಧಿ ಮಾಡಿಕೊಡ್ತಾನೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನಮಗೆ ಈ ವರ್ಷ ಅಥವಾ ವೃಶ್ಚಿಕ ಲಗ್ನ ಅಥವಾ ವೃಶ್ಚಿಕ ರಾಶಿಯವರಿಗೆ ಯುಗಾದಿ ವರ್ಷ ಅರ್ಧಾಷ್ಟಮ ಶನಿ ಇರುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ಡೇಂಜರು, ಅಷ್ಟೊಂದು ಉತ್ತಮ ಇರೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆ ಶನಿ ಇರೋದು ಅಷ್ಟೊಂದು ಉತ್ತಮ ಇರೋದಿಲ್ಲ, ಸ್ವಲ್ಪ ಕಷ್ಟಗಳು ಜಾಸ್ತಿ ಆಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಆಗಾಗ ತೀವ್ರವಾದ ಜ್ವರ ಬರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಎದೆಯಲ್ಲಿ ಕಫ ಕಟ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಯಾಕಂದರೆ ಪಂಚಮದಲ್ಲಿ ರಾಹು ಇದ್ದಾಗ ಗ್ಯಾಸ್ಟ್ರಿಕ್, ವಾತ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕಾಗ್ತದೆ. ಮತ್ತೆ ಆದರೆ ಏನೇ ಆರೋಗ್ಯ ಸಮಸ್ಯೆ ಬಂದರೂ ವೃಶ್ಚಿಕ ಲಗ್ನದವರಿಗೆ, ವೃಶ್ಚಿಕ ರಾಶಿಯವರಿಗೆ ವೃಷಭ ಲಗ್ನ ಇಲ್ಲಿ ಏಳರಲ್ಲಿ ಗುರು ಇರೋದ್ರಿಂದ ಎಲ್ಲ ರೀತಿಯ ದೋಷಗಳ ನಿವಾರಣೆ ಮಾಡಿಕೊಡ್ತಾನೆ ಗುರುಗ್ರಹ. ಮತ್ತೆ ಹನ್ನೊಂದರಲ್ಲಿ ಕೇತು ಇರೋದ್ರಿಂದ ಈ ಕೇತು ಈ ಕೇತುವನ್ನು ಗುರು ಪಂಚಮ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ವಿಶೇಷವಾದ ಲಾಭ ಬರುತ್ತೆ. ಇದ್ದಕ್ಕಿದ್ದಂಗೆ ನಿಮ್ಗೆ ಲಾಟ್ರಿ ಹೊಡೆಯೋ ಥರ ಒಂದಷ್ಟು ದುಡ್ಡು ಬೆನಿಫಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಖಂಡಿತವಾಗ್ಲೂ ನಿಮ್ಮ ತಾತನಿಂದ, ನಿಮ್ಮ ಪಿತೃಗಳಿಂದ ಪಿತೃಗಳಿಂದ ಯಾರ್ದೋ ಪಿತ್ರಾರ್ಜಿತ ಆಸ್ತಿ ಸಿಗ್ಬೇಕಿದ್ರೆ ಅವ್ರಿಗೂ ಖಂಡಿತ ಆ ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ, ಲಾಭ ಸಿಗುತ್ತೆ. ತಂದೆ ತಾತ ತಾತ ಅವರಿಂದೆಲ್ಲ ಸಹ ಒಂದು ಉತ್ತಮವಾದಂಥ ಲಾಭ ಸಿಗುತ್ತೆ. ಬಿಸ್ನೆಸ್ಸಲ್ಲಿ ಇದಕ್ಕಿದ್ದಾಗಿ ಹೆಚ್ಚು ಒಂದೇ ಸರಿ ಅಭಿ ಹೆಚ್ಚಾಗಿ ಲಾಭ ನೋಡ್ತಕ್ಕಂಥ ಒಂದು ಶುಭಯೋಗನ ಉತ್ಪತ್ತಿ ಆಗ್ತದೆ. ಮದುವೆ ಆಗಬೇಕು ಅಂದ್ಕೊಂಡಿದ್ದಾರೆ ಖಂಡಿತ ಮದುವೆ ಯೋಗನೂ ಸಹ ನಿಮಗೆ ಈ ವರ್ಷ ಪೂರ್ತಿ ಯುಗಾದಿ ವರ್ಷ ತಂದು ಕೊಡುತ್ತೆ, ಉತ್ತಮವಾದಂಥ ಫಲ ಕೊಡುತ್ತೆ. ಧನುರಾಶಿ ವಿಚಾರಕ್ಕೆ ಬರೋದಾದ್ರೆ ಧನುರಾಶಿಯವರಿಗೆ ಮೂರನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಶನಿ ಇರೋದು ಅತ್ಯಂತ ರಾಜಯೋಗ. ಮತ್ತೆ ಆ ಗುರುಗ್ರಹ ಬಂದು ಗುರುಗ್ರಹ ಬಂದು ಆರಕ್ಕೆ ಬಂತು, ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ. ಆದರೆ ಶನಿಯಿಂದ ಮಾತ್ರ ನಿಮಗೆ ಮೂರನೇ ಮನೆಯಲ್ಲಿ ಶನಿ ಇರೋದು ಅತ್ಯಂತ ಯಶಸ್ಸು ಕೊಡುತ್ತೆ. ಹತ್ತನೇ ಮನೆಯಲ್ಲಿ ಕೇತು ಇರೋದು, ಆ ಕೇತನ ಗುರು ನೋಡ್ತಾ ಇರೋದ್ರಿಂದ ಸ್ವಲ್ಪ ಉದ್ಯೋಗದಲ್ಲಿ ಹೆಚ್ಚಾಗಿ ಕೆಲಸ ಕಾರ್ಯಗಳು ಹೆಚ್ಚಾಗಿ ಬರುತ್ತೆ. ಅದನ್ನು ಯಾವ ರೀತಿ ನಿಭಾಯಿಸ್ತೀರ ಅನ್ನೋದು ನಿಮಗೆ ಬಿಟ್ಟಿದ್ದು. ಕೆಲಸ ಕಾರ್ಯಗಳು ನೀವು ಮಾಡ್ಕೊಳ್ಳೋದು ಹೆಚ್ಚಾಗಿ ನೀವು ಬರೋ ಕೆಲಸಗಳನ್ನ ಕರೆಕ್ಟಾಗಿ ನಿಭಾಯಿಸ್ಕೊಂಡ್ರೆ ಅತ್ಯುತ್ತಮವಾದಂಥ ಪ್ರಾಫಿಟ್ ಮಾಡ್ಬೋದು ಈ ವರ್ಷ ನಿಮಗೆ. ಧನುರಾಶಿಯವರಿಗೆ ಕಷ್ಟಪಟ್ಟರೆ ಖಂಡಿತವಾಗ್ಲೂ ಲಾಭ ಇದೆ, ಸುಮ್ಮನೆ ಅಂತೂ ಸಿಗೋದಿಲ್ಲ. ಕಷ್ಟಪಟ್ಟರೆ ಅಂತೂ ಅತ್ಯಂತ ಯಶಸ್ಸು, ಕೀರ್ತಿ, ಲಾಭ ಮಾಡ್ಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಶ್ರಮ ಪಡಬೇಕು, ಯಾಕಂದರೆ ಗುರು ಇಲ್ಲಿ ಆರಿಗೆ ಬಂದಿರೋದ್ರಿಂದ ಶ್ರಮ ಪಟ್ಟರೆ ಖಂಡಿತವಾಗ್ಲೂ ಗುರು ದೃಷ್ಟಿ ಕೇತು ಮೇಲೆ ಇರೋದ್ರಿಂದ ಉದ್ಯೋಗದಲ್ಲಿ ಯಶ ಯಶಸ್ಸು ಕೀರ್ತಿ ಕಾಣ್ತೇ ಕಾಣ್ತೀರಾ. ಮತ್ತು ಶನಿ ಮೂರಲ್ಲಿರೋದ್ರಿಂದ ಆರೋಗ್ಯ ಎಲ್ಲ ವೃದ್ಧಿ ಆಗ್ತದೆ. ಮತ್ತು ಒಂದಷ್ಟು ಸಕ್ಸಸ್ ಕೂಡ ಖಂಡಿತವಾಗ್ಲೂ ನಿಮ್ಮ ಕೈ ಹಿಡಿಯುತ್ತೆ. ಆದರೆ ನೀವು ಸ್ವಲ್ಪ ಶ್ರಮ ಪಡಬೇಕು, ಇಲ್ಲಿ ಸುಮ್ಮನೆ ಆಗೋದಿಲ್ಲ. ಇನ್ನು ಮಕರ ರಾಶಿ ವಿಚಾರಕ್ಕೆ ಬರ್ತದೆ. ಮಕರ ರಾಶಿಯವರಿಗೆ ಕುಂಭ ರಾಶಿಯಲ್ಲಿ ಎರಡನೇ ಮೊದಲೇ ಶನಿ ಇರೋ ಧನಸ್ಥಾನದಲ್ಲಿ ಒಂದಷ್ಟು ಉತ್ತಮ ಫಲಗಳನ್ನ, ಧನಾಭಿವೃದ್ಧಿ, ಕುಟುಂಬದಲ್ಲಿ ಧನಾಭಿವೃದ್ಧಿ ಎಲ್ಲ ಮಾಡಿಕೊಡ್ತಾನೆ. ಆದರೆ ಇಲ್ಲಿ ಗುರು ಒಂದೆರಡು ಮೂರು ನಾಲ್ಕು ಪಂಚಮದಲ್ಲಿ ಗುರು ಇರೋದು ಅತ್ಯಂತ ಶುಭಯೋಗ, ರಾಜಯೋಗ. ಗುರುಬಲ ಪಂಚಮದಲ್ಲಿ ಮಕರ ರಾಶಿಯವರಿಗೆ ಗುರು ಪಂಚಮದಲ್ಲಿ ಇರೋದು, ಪಂಚಮ ಗುರುಬಲ ಬಂತು. ಎಲ್ಲ ರೀತಿಯ ಶುಭ ಕಾರ್ಯಗಳಿಗೆ ಗುರು ರಾಜಯೋಗ ಕೊಡ್ತಾನೆ. ನಂತರ ಕುಟುಂಬ ಸ್ಥಾನದಲ್ಲಿ ಎರಡನೇ ಮನೆ ಧನಸ್ಥಾನದಲ್ಲಿ ಶನಿ ಇರೋದ್ರ ಸಹ ಅತ್ಯಂತ ಯಶಸ್ಸು ಕೀರ್ತಿ ತಂದ್ಕೊಡ್ತಾನೆ. ಮತ್ತು ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಇಲ್ಲಿ ರಾಹು ಇದ್ದಾನೆ, ವಿಪರೀತವಾದ ರಾಜಯೋಗ ಉತ್ಪತ್ತಿ ಆಗ್ತದೆ. ರಾಹು ರಾಹು ಮೂರನೇ ಮನೆಯಲ್ಲಿ ಇದ್ರೆ ಎಲ್ಲ ರೀತಿಯ ಒಂದು ಬಿಸ್ನೆಸ್ಸು ಇಂಪ್ರೂವ್ಮೆಂಟ್ ಆಗ್ತದೆ. ಆಮೇಲೆ ನಿಮ್ಮ ಏನೇ ಒಂದು ಉದ್ಯೋಗದಲ್ಲಿ ಯಾರಾದರೂ ಮುಂದೆ ಹೋಗ್ಬೇಕು ಅನ್ಕೊಂಡಿದ್ರೆ ಅವರಿಗೆ ಯಶಸ್ಸು ಕೀರ್ತಿ ಉತ್ತೀರ್ಣತೆ ಆಗ್ತಕ್ಕಂಥದ್ದು. ಖಂಡಿತವಾಗ್ಲೂ ರಾಹುವಿನಿಂದ ಎಲ್ಲ ರೀತಿಯ ಒಂದು ಫೆಸಿಲಿಟಿ ನಿಮಗೆ ಈ ವರ್ಷ ಪೂರ್ತಿ ರಾಹು ತಂದು ಕೊಡ್ತಾನೆ ಮಕರ ರಾಶಿಯವರಿಗೆ. ಅದೇ ಮಕರ ರಾಶಿ ಅಧಿಪತಿ ಶನಿ ಎರಡರಲ್ಲಿರೋದ್ರಿಂದ ದುಡ್ಡು ಕಾಸು ಏನೂ ಕೊರತೆ ಇರೋದಿಲ್ಲ, ನೀವು ಚಿಂತೆ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಖಂಡಿತವಾಗ್ಲೂ ಯಶಸ್ಸು ಕೀರ್ತಿ ನೀವು ಈ ವರ್ಷ ಪೂರ್ತಿ ಅನುಭವಿಸ್ತೀರಾ. ಮತ್ತೆ ವರ್ಷ ಒಂಬತ್ತನೇ ಮನೇಲಿ ಕೇತು ಇತ್ಕೊಂಡು ಆ ಕೇತುನ ಗುರು ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ತಂದೆಯಿಂದ ಹೆಚ್ಚಾಗಿ ಅನುಕೂಲ ಅನುಭವಿಸ್ತೀರಾ. ಈ ವರ್ಷ ಅಂತೂ ಮಕರ ರಾಶಿಯವರಿಗೆ ಉತ್ತಮವಾದ ರಾಜಯೋಗ ಬರೆದಿಟ್ಕೊಳ್ಳಿ, ಖಂಡಿತವಾಗ್ಲೂ ಉತ್ತಮ ಅಂತ ಬೆನಿಫಿಟ್ ರಾಜಯೋಗನ ಅನುಭವಿಸಿ ಅನುಭವಿಸ್ತೀರಾ. ಇನ್ನು ಕುಂಭರಾಶಿಯವರು ಸ್ವಲ್ಪ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಕುಂಭಲಗ್ನ ಅಥವಾ ಕುಂಭರಾಶಿಯವರು, ಕುಂಭಲಗ್ನದವರಿಗೆ ಶನಿ ಲಗ್ನದಲ್ಲೇ ಇರೋದು ಸಾಡೆ ಸಾತು. ಖಂಡಿತವಾಗ್ಲೂ ಸ್ವಲ್ಪ ನಿಮಗೆ ಸ್ವಕ್ಷೇತ್ರದಲ್ಲೇ ಅದು ರಾಶಾಧಿಪತಿ ಲಗ್ನಾಧಿಪತಿನೇ ಆಗಿರೋದ್ರಿಂದ ಪ್ರಮಾಣ ಕಡಿಮೆ ಇದ್ರೂ ಸಹ ಅದು ಏನು ಕೊಡ್ಬೇಕು ಅದು ಕಷ್ಟ ಕೊಟ್ಟೆ ಕೊಡುತ್ತೆ. ಎರಡನೇ ಮೊದಲು ರಾಹು ಇರೋದು ಸ್ವಲ್ಪ ಡೇಂಜರ್, ಅದು ನಾಲ್ಕಲ್ಲಿ ಗುರು ಇರೋದು ಉತ್ತಮ ಫಲ ಇರೋದಿಲ್ಲ. ಆದರೆ ನಿಮಗೆ ಇಲ್ಲಿ ಅಷ್ಟಮ ಮತ್ತು ಅಷ್ಟಮದಲ್ಲಿ ಕೇತು ಬಂದ್ಬಿಟ್ಟ ಬಹಳ ಡೇಂಜರ್ ಇದೆ. ದಯವಿಟ್ಟು ಕುಂಭರಾಶಿಯವರಿಗೆ ಯಾವ ಆ್ಯಂಗಲಲ್ಲೂ ಉತ್ತಮ ಫಲ ಇಲ್ಲ, ಎಲ್ಲೂ ಸಹ ರಾಜಯೋಗ ಇಲ್ಲ. ಆದರೆ ಲಗ್ನಾಧಿಪತಿ ಲಗ್ನದಲ್ಲೇ ಇರೋದ್ರಿಂದ ಶನಿ ಒಂದಷ್ಟು ತಡ್ಕೊಳ್ತಕ್ಕಂಥ ಎಲ್ಲ ರೀತಿ ನಿಭಾಯಿಸ್ಕೊಳ್ತಕ್ಕಂಥ ಶಕ್ತಿ ಕೊಡ್ತಾನೆ. ಆದರೆ ಧನದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ಸಾಂಸಾರಿಕ ವಿಚಾರದಲ್ಲಿ ಎಲ್ಲದರಲ್ಲೂ ತುಂಬ ಕಷ್ಟಗಳಿರುತ್ತೆ. ಬಹಳ ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡಬೇಕಾಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಒಂದು ಈ ಒಂದು ವರ್ಷ ನೀವು ಸ್ವಲ್ಪ ನಿಭಾಯಿಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಎಲ್ಲ ಚೇಂಜ್ ಆಗ್ತದೆ. ಪಂಚಮಕ್ಕೆ ಗುರು ಬರ್ತಾನೆ, ಆಮೇಲೆ ಶನಿ ನಿಮಗೆ ಎರಡನೇ ಮನೆಗೆ ಬರ್ತಾನೆ. ಸ್ವಲ್ಪ ರಾಹು ಕೇತುಗಳು ಚೇಂಜ್ ಆಗೋದ್ರಿಂದ ನಿಮಗೆ ಅದೃಷ್ಟ ಸ್ವಲ್ಪ ಕೈ ಹಿಡಿಯುತ್ತೆ. ಇದು ಕುಂಭರಾಶಿಯವರ ಯುಗಾದಿ ವರ್ಷದ ವೈಶ್ಯ. ಇನ್ನು ಯುಗಾದಿಯಲ್ಲಿ ಮೀನರಾಶಿಯವರಿಗೆ, ಮೀನ ಲಗ್ನದವರಿಗೆ ನೋಡಿ, ಲಗ್ನದಲ್ಲೇ ರಾಹು ಇರೋದು ಮಾನಸಿಕ ಹಿಂಸೆ, ತೊಂದರೆ, ಸುತ್ತಾಟ, ಋತುವಾಗಿ ಸಂಚಾರ ಮಾಡತಕ್ಕಂಥ ಪರಿಸ್ಥಿತಿ ಬರ್ತದೆ. ಹನ್ನೆರಡಕ್ಕೆ ಶನಿ ಬಂದ್ಬಿಟ್ಟ, ಮೂರನೇ ಮನೆ ಗುರು ಬಂದ್ಬಿಟ್ಟ, ಸಪ್ತಮದಲ್ಲಿ ಕೇತು ಬಂದ್ಬಿಟ್ಟ. ಸೇಮ್ ಕುಂಭರಾಶಿಯವ್ರಿಗೆ ಏನು ಫಲ ಹೇಳಿದ್ನೋ ಅದೇ ಫಲ ಮೀನರಾಶಿಯವ್ರಿಗಿರುತ್ತೆ. ಹನ್ನೆರಡನೇ ಶನಿ ಉತ್ತಮ ಫಲ ಇರೋದಿಲ್ಲ, ತುಂಬ ಸಿಕ್ಕಾಪಟ್ಟೆ ದುಡ್ಡು ಲಾಸ್ ಆಗ್ತದೆ, ಕೆಲಸದಲ್ಲಿ ಮಾ ಈ ತೊಂದರೆಗಳಾಗ್ತದೆ, ಒತ್ತಡ ಆಗ್ತದೆ, ಏನು ಅಷ್ಟೊಂದು ಅಭಿವೃದ್ಧಿ ಇರೋದಿಲ್ಲ. ಗುರುವಿನಿಂದಲೂ ಸಹ ನಿಮ್ಗೇನು ಲಾಭ ಇಲ್ಲ. ಸೊ ಹಂಗಾಗಿ ಸೇಮ್ ಕುಂಭರಾಶಿಯವರು ಎಷ್ಟು ಹುಷಾರಾಗಿರ್ಬೇಕು ಅಷ್ಟೇ ಹುಷಾರಾಗಿ ಅಷ್ಟೇ ಒಂದು ಕಾಳಜಿಯಿಂದ ಮೀನರಾಶಿಯವರು ಇರಬೇಕಾಗ್ತದೆ. ಎಲ್ಲ ರೀತಿಯ ಶನಿ ಗುರು ಗ್ರಹಗಳ ಎಲ್ಲ ರೀತಿಯ ಒಂದು ದೈವಿ ಕಾರ್ಯಗಳು, ಪೂಜೆ ಪುರಸ್ಕಾರಗಳು, ಪ್ರಾರ್ಥನೆಗಳು, ಮಂತ್ರಜಪ ಮಾಡ್ಕೊಳ್ಳೋದ್ರಿಂದ ಈ ವರ್ಷ ಪೂರ್ತಿ ನೀವು ಸ್ವಲ್ಪ ಹುಷಾರಾಗಿರ್ಬೋದು, ಸ್ವಲ್ಪ ಸೇಫ್ ಆಗ್ಬೋದು.
ಇನ್ನು ಪರ್ಸೆಂಟೇಜ್ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಮೇಷರಾಶಿಯವರಿಗೆ, ಮೇಷ ಲಗ್ನದವರಿಗೆ ಶೇಕಡ ಎಂಬತ್ತೈದು ಭಾಗ ಲಾಭ ಇದೆ, ಎಂಬತ್ತೈದು ಪರ್ಸೆಂಟ್ ಲಾಭ ಇದೆ. ಯಾಕೆಂದರೆ ಎರಡನೇ ಒಂದಲ್ಲಿ ಗುರು ಇದ್ಕೊಂಡು ಇಲ್ಲಿ ಹನ್ನೊಂದರಲ್ಲಿ ಶನಿ ಇರೋದ್ರಿಂದ ಅತ್ಯಂತ ಹೆಚ್ಚು ಲಾಭ ಕೊಡ್ತಾನೆ ಮೇಷರಾಶಿ ಮೇಷ ಲಗ್ನದವರಿಗೆ. ಇನ್ನು ವೃಷಭ ಲಗ್ನದವರಿಗೆ ಅರವತ್ತು ಪರ್ಸೆಂಟ್ ಲಾಭ ಇದೆ, ನಲವತ್ತು ಪರ್ಸೆಂಟ್ ನಷ್ಟ ಇದೆ. ಮಿಥುನ ಲಗ್ನದವರಿಗೆ ಫಿಫ್ಟಿ ಪರ್ಸೆಂಟ್ ಲಾಭ, ಫಿಫ್ಟಿ ಪರ್ಸೆಂಟ್ ನಷ್ಟ. ಕಟಕ ಲಗ್ನದವರಿಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್, ಅರವತ್ತೈದು ಭಾಗ ಲಾಭ, ನಲ್ ಮೂವತ್ತೈದು ಭಾಗ ನಷ್ಟ ಇದೆ. ಇನ್ನು ಸಿಂಹ ಸಿಂಹ ಲಗ್ನದವರಿಗೆ ಐವತ್ತೈದು ಭಾಗ ಮಾತ್ರ ಲಾಭ, ನಲವತ್ತೈದು ಭಾಗ ನಷ್ಟ ಇದೆ. ಕನ್ಯಾ ಲಗ್ನದವರಿಗೆ ಶೇಕಡ ಎಂಬತ್ತು ಭಾಗ ಲಾಭ ಇದೆ, ನಾ ಒಂದು ಇಪ್ಪತ್ತು ಭಾಗ ನಷ್ಟ ಇದೆ. ತುಲಾ ಲಗ್ನದವರಿಗೆ ಐವತ್ತು ಭಾಗ ಲಾ ಲಾಭ, ಐವತ್ತು ಭಾಗ ನಷ್ಟ ಇದೆ. ವೃಶ್ಚಿಕ ಲಗ್ನದವರಿಗೆ ಅರವತ್ತೈದು ಭಾಗ ಲಾಭ ಇದೆ, ನಲವ ಮೂವತ್ತೈದು ಭಾಗ ನಷ್ಟ ಇದೆ. ಧನುಸ್ಸು ರಾಶಿಯವರಿಗೆ ಅರವತ್ತೈದು ಭಾಗ ಲಾಭ ಇದೆ, ಸೇಮ್ ಮೂವತ್ತೈದು ಭಾಗ ನಷ್ಟ ಇದೆ. ಮಕರ ಲಗ್ನದವರಿಗೆ ಎಂಬತ್ತು ಭಾಗ ಎಂ ಶೇಕಡ ಎಂಬತ್ತು ಭಾಗ ಲಾಭ ಇದೆ, ಇಪ್ಪತ್ತು ಭಾಗ ಮಾತ್ರ ನಷ್ಟ ಇದೆ. ಕುಂಭ ಲಗ್ನದವರಿಗೆ ನೋಡಿ ಐವತ್ತೈದು ಬರೆದಿದ್ದಾನೆ, ಐವತ್ತೈದು ಭಾಗ ಅಷ್ಟೇ ಲಾಭ ಇರೋದು, ನಲವತ್ತೈದು ಭಾಗ ನಷ್ಟ ಇದೆ. ಇನ್ನು ಮೀನ ಲಗ್ನದವರಿಗೆ ಶೇಕಡ ಐವತ್ತು ಭಾಗ ಫಿಫ್ಟಿ ಫಿಫ್ಟಿ ಅಷ್ಟೇ, ಇದು ಸಹ ಜಾಸ್ತಿ ಆಯಿತು. ಅವ್ರು ಇನ್ನು ಇದಕ್ಕಿನ್ನೂ ಕಡಿಮೆ ಅವರಿಗೆ ಲಾಭ ಇರುತ್ತೆ, ಹೆಚ್ಚಾಗಿ ನಷ್ಟನೇ ಇರುತ್ತೆ ಅವರಿಗೆ. ಸೊ ಹಂಗಾಗಿ ಇಲ್ಲಿ ವಿಶೇಷವಾಗಿ ಎಂಬತ್ತೈದು ಇರತಕ್ಕಂಥ ಮೇಷದವರು, ಎಂಬತ್ತಿರ್ತಕ್ಕಂಥ ಕನ್ಯಾದವರು, ಎಂಬತ್ತಿರ್ತಕ್ಕಂಥ ಮಕರದವರು, ಅಂದರೆ ಮಕರ, ಕನ್ಯಾ ಮತ್ತು ಮೇಷ ಈ ಒಂದು ಮೂರು ರಾಶಿಗಳು ಅತ್ಯಂತ ಹೆಚ್ಚು ಲಾಭನ ಈ ವರ್ಷ ಅನುಭವಿಸ್ತಾರೆ. ಮೇಷ, ಕನ್ಯಾ ಮತ್ತು ಮಕರ ಅತ್ಯಂತ ರಾಜಯೋಗಗಳು ಅನುಭವಿಸ್ತಕ್ಕಂಥ ಮೂರು ರಾಶಿಗಳಾಗಿರ್ತವೆ. ಮೂರು ಮೂರು ಈ ಮೂರು ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಖಂಡಿತವಾಗ್ಲೂ ವಿಶೇಷವಾದ ಲಾಭಗಳನ್ನ ಪಡ್ಕೋತೀರಾ. ಇದಿಷ್ಟು ವರ್ಷ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಗೆಳೆಯರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ರಾಹು ಮತ್ತು ಕೇತುಗಳಿಂದ ಬರ್ತಕ್ಕಂಥ ರಾಜಯೋಗನ ತಿಳಿಸ್ಕೊಡ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.